ಸದ್ಬಳಕೆ ಮಾಡ್ಕೋಬೇಕು.
ಇಲ್ಲಿ ಅಧ್ಯಕ್ಷರೇ, ಏನೋ ಹೇಳ್ಕೊಂಡಿದ್ದಾರೆ, 17,000 ಜನಕ್ಕೆ 16,000 ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ.
ಯಾವ ರೀತಿ ಜನರ ಬದುಕನ್ನ ಸರಿಪಡಿಸಬೇಕು, ಅದಕ್ಕೆ ನಿಮ್ಮ ಕಾರ್ಯಕ್ರಮಗಳು ಎಷ್ಟು ಮಟ್ಟಿಗೆ ಅದಕ್ಕೆ ಅನುಕೂಲಗಳಾಗ್ತಾ ಇದೆ.
ಈಗ ಕೇಳಿಸ್ಕೊತಾ ಇದ್ದೆ ಭಾಷಣ, 2.5 ಲಕ್ಷ ಉದ್ಯೋಗ ಖಾಲಿ ಇದೆ. ಇದನ್ನ ನೋಡ್ಬೇಕು ನೀವು.
2.5 ಲಕ್ಷ ಉದ್ಯೋಗ, ಸರ್ಕಾರಿ ಉದ್ಯೋಗ ಖಾಲಿ ಎಷ್ಟು ವರ್ಷದಿಂದ ಇದೆ?
ಇಲ್ಲಿ ಅಧ್ಯಕ್ಷರೇ ಏನೋ ಹೇಳ್ಕೊಂಡಿದ್ದಾರೆ, 17,000 ಜನಕ್ಕೆ 16,000 ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ.
10 ತಿಂಗಳಾಯಿತು. ಇನ್ನು ಎಂತದು ನಿಮ್ಮ
ಈಗ ಕೇಳಿಸ್ಕೊತಾ ಇದ್ದೆ ಭಾಷಣ, ಎಂತ ನಿಧಿ ಅದು ಹುಡುಗ ಮಕ್ಕಳಿಗೆ ಯುವಕರಿಗೆ
2.5 ಲಕ್ಷ ಉದ್ಯೋಗ ಖಾಲಿ ಇದೆ. ಯುವನಿದೆ 2.5 ಲಕ್ಷ ಉದ್ಯೋಗ, ಸರ್ಕಾರಿ ಉದ್ಯೋಗ ಖಾಲಿ.
ಈಗ ಅದೆಂತದೋ ರಿಜಿಸ್ಟ್ರೇಷನ್ ಕರ್ಕೊಂಡವ್ರು ದುಡ್ಡು ಕೊಟ್ಟಿಲ್ಲ, ಇನ್ನು ದುಡ್ಡು ಕೊಟ್ಟಿಲ್ಲ.
ಎಷ್ಟು ವರ್ಷದಿಂದ ಇದೆ?
3,000 1,500 ಕೊಡೋದಕ್ಕೆ ಈಗ ರಿಜಿಸ್ಟ್ರೇಷನ್ ಮಾಡಿಸ್ಕೊತಾ ಇದ್ದೀರಿ.
10 ತಿಂಗಳ. ಇನ್ನು ಎಂತದು ನಿಮ್ಮ
ಎಂತ ನಿಧಿ ಅದು ಹುಡುಗ ಮಕ್ಕಳಿಗೆ ಯುವಕರಿಗೆ ಆಮೇಲೆ ನೀವೀಗ ಕಂಡೀಷನ್ ಹಾಕೊಂಡ್ರಿ, ಎಲ್ಲದಕ್ಕೂ ಕಂಡೀಷನ್ ಹಾಕೊಂಡ್ರೆ ವಿದ್ಯುತ್ ಶಕ್ತಿ ಅಯ್ಯೋ 3 ತಿಂಗಳಾಯ್ತಿದ್ದಂಗೆ ದುಡ್ಡು ಕಟ್ಟಕ್ಕಾಗ್ಲಿಲ್ವಲ್ಲಪ್ಪ, ಎಲ್ಲಿ ನಾಳೆ ಬೆಳಗ್ಗೆ ಬಂದು ಡಿಸ್ಕನೆಕ್ಟ್ ಮಾಡ್ಬಿಡ್ತಾರಪ್ಪ ಅಂತೇಳಿ ಯೋಚನೆ ಮಾಡೋದಂತೆ.
ಮೊದಲು ಹೇಳಿದ್ದೇನು ಯುವನಿದೆ. ಈಗ ಅದೆಂತದು ರಿಜಿಸ್ಟ್ರೇಷನ್ ಕರ್ಕೊಂಡವ್ರು ದುಡ್ಡು ಕೊಟ್ಟಿಲ್ಲ, ಇನ್ನು ದುಡ್ಡು ಕೊಟ್ಟಿಲ್ಲ. 3,000 1,500 ಕೊಡೋದಕ್ಕೆ ಈಗ ರಿಜಿಸ್ಟ್ರೇಷನ್ ಮಾಡಿಸ್ಕೊತಾ ಇದ್ದೀರಿ. ಮೊದಲು ಹೇಳಿದ್ದೇನು ಆಮೇಲೆ ನೀವೀಗ ಕಂಡೀಷನ್ ಹಾಕೊಂಡ್ರಿ, ಇದು ಕೊಟ್ಟ ಮೇಲೆ ಜನ ವಿದ್ಯುತ್ ಶಕ್ತಿ ಉಪಯೋಗ ಮಾಡ್ತಾವ್ರ?
ಏನಿದು ಕೊಡೋವರೆಗೂ ವಿದ್ಯುತ್ ಶಕ್ತಿ ಉಪಯೋಗ ಮಾಡ್ತಾನೆ ಇರಲಿಲ್ವ ಜನ ಈ ದೇಶದ ರಾಜ್ಯದಲ್ಲಿ? ಎಲ್ಲದಕ್ಕೂ ಕಂಡೀಷನ್ ಹಾಕೊಂಡ್ರೆ ವಿದ್ಯುತ್ ಶಕ್ತಿ ಅಯ್ಯೋ 3 ತಿಂಗಳಾಯ್ತಿದ್ದಂಗೆ ಅದು ಹೇಳಿದ್ರೆ 200 ಯೂನಿಟ್ ಅಂದ್ರೆ ಎಲ್ಲಿ ನಾಳೆ ಬೆಳಗ್ಗೆ ಬಂದು ಡಿಸ್ಕನೆಕ್ಟ್ ಮಾಡ್ಬಿಡ್ತಾರಪ್ಪ ಅಂತೇಳಿ ಯೋಚನೆ ಸರ್ಕಾರ ಘೋಷಣೆ ಮಾಡಿರ್ತೀರಿ.
ದುಡ್ಡು ಕಟ್ಟಕ್ಕಾಗ್ಲಿಲ್ವಲ್ಲಪ್ಪ, ಇರ್ಲಿ, ನಾನು ಅದಕ್ಕೆ ತಕರಾರು ತೆಗಿಯಲ್ಲ. ಯಾಕೆಂದ್ರೆ ಸರ್ಕಾರ ಏನಿದು ಕೊಡೋವರೆಗೂ ವಿದ್ಯುತ್ ಶಕ್ತಿ ಉಪಯೋಗ ಸಾಲ ಸಂಪೂರ್ಣ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದು.
ಈ ನಾವು ರೈತರ ಮಾಡ್ತಾನೆ ಇರಲಿಲ್ವ ಜನ ಈ ದೇಶದ ರಾಜ್ಯದಲ್ಲಿ? ಇದು ಕೊಟ್ಟ ಮೇಲೆ ಜನ ವಿದ್ಯುತ್ ಶಕ್ತಿ ಉಪಯೋಗ ಮಾಡ್ತಾವ್ರ?
ನಾವು ಸಂಪೂರ್ಣ ಎಲ್ಲ ಮಾಡೋಕ್ಕಾಯ್ತು. ಅದಕ್ಕೆ ನಾವು ನಮ್ಮ ಕಾಲದ ನಾವು ನೀವು ಸೇರಿದಾಗಲೇ ಕೆಲವು ಗೈಡ್ಲೈನ್ಸ್ ಹಾಕಿದೀವಿ.
ಅದು ಹೇಳಿದ್ರೆ 200 ಯೂನಿಟ್ ಅಂದ್ರೆ
ಇರ್ಲಿ, ನಾನು ಅದಕ್ಕೆ ತಕರಾರು ತೆಗಿಯಲ್ಲ.
ಅದು ಮಾಡ್ಲೇಬೇಕಾಗ್ತದೆ, ಇಲ್ಲದ್ರೆ ಸರ್ಕಾರ ನಡೆಸಬೇಕಲ್ಲ.
ಯಾಕೆಂದ್ರೆ ಸರ್ಕಾರ ಘೋಷಣೆ ಮಾಡಿರ್ತೀರಿ, ನಾನು ಅದಕ್ಕೆ ಟೀಕೆ ಮಾಡೋದಿಲ್ಲ.
ಈ ನಾವು ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದು.
ಆದ್ರೆ ನೀವು ಪ್ರತಿನಿತ್ಯ 200 ಕೋಟಿ 200 ಯೂನಿಟ್ 200 ಯೂನಿಟ್ ಹೇಳ್ತೀರಿ.
ನಾವು ಸಂಪೂರ್ಣ ಎಲ್ಲ ಮಾಡೋಕ್ಕಾಯ್ತು. ಅದಕ್ಕೆ ನಾವು ನಮ್ಮ ಕಾಲದ ನಾವು ನೀವು ಸೇರಿದಾಗಲೇ ಕೆಲವು ಗೈಡ್ಲೈನ್ಸ್ ಹಾಕಿದ್ವಿ.
ಇಲ್ಲಿ 1 ಕೋಟಿ 60 ಲಕ್ಷ ಜನ ನೀವೇನ್ ತಗೊಂಡಿದ್ದೀರಿ ಆವರೇಜಿಗೆ ಅರ್ಜಿ ಹಾಕೊಂಡ್ರು, ನಾನು ಅದಕ್ಕೆ ಟೀಕೆ ಮಾಡೋದಿಲ್ಲ.
ಅದು ಮಾಡ್ಲೇಬೇಕಾಗ್ತದೆ, ಇಲ್ದಿದ್ರೆ ಸರ್ಕಾರ ನಡೆಸಬೇಕಲ್ಲ.
ಅವ್ರಿಗೆ ಆವರೇಜ್ ಉಪಯೋಗ ಮಾಡ್ತಾ ಇರೋದೇ 50-60 ಯೂನಿಟ್.
ಆದ್ರೆ ನೀವು ಪ್ರತಿನಿತ್ಯ 200 ಕೋಟಿ 200 ಯೂನಿಟ್ 200 ಯೂನಿಟ್ ಹೇಳ್ತೀರಿ, 100, 120, 130 ಯೂನಿಟ್ ಯೂಸ್ ಮಾಡ್ಬೋದು.
ಯಾರೋ ಒಂದು ಸ್ವಲ್ಪ ಜನ ಪರ್ಸೆಂಟೇಜ್ ಇದರಲ್ಲಿ ಇಲ್ಲಿ 1 ಕೋಟಿ 60 ಲಕ್ಷ ಜನ ನೀವೇನ್ 53 54 ಯೂನಿಟ್ ಯೂಸ್ ಮಾಡ್ತಾರೆ ಆವರೇಜ್ ಅಷ್ಟೇ.
ನೀವೇನ್ ತಗೊಂಡಿದ್ದೀರಿ ಅವರೇಜ್ ಅರ್ಜಿ ಹಾಕೊಂಡ್ರು 200 ಯೂನಿಟ್ ಎಲ್ಲಿಂದ ಬಂತಿಲ್ಲ?
ಅವ್ರಿಗೆ ಆವರೇಜ್ ಉಪಯೋಗ ಮಾಡ್ತಾ ಇರೋದೇ 50-60 ಯೂನಿಟ್.
ಅದಷ್ಟೇ ಅಲ್ಲ ಅಧ್ಯಕ್ಷರೇ, ಈಗ ಬೇಸಿಗೆ ಶುರುವಾಯಿತು, ನಮ್ಮ ವಿದ್ಯುತ್ ಶಕ್ತಿ ಮಂತ್ರಿಗಳಿಗೆ ಹೇಳಲಿಕ್ಕೆ ಬಯಸ್ತೀನಿ, ಈಗ ವಿದ್ಯುತ್ ಬೇಸಿಗೆ ಅಂತ ಹೇಳಿ ರಾತ್ರಿ ಟೈಮು
ಯಾರೋ ಒಂದು ಸ್ವಲ್ಪ ಜನ ಪರ್ಸೆಂಟೇಜ್ ಇದರಲ್ಲಿ 100, 120, 130 ಯೂನಿಟ್ ಯೂಸ್ ಮಾಡ್ಬೋದು. ಇರೋದೇ 53 54 ಯೂನಿಟ್ ಯೂಸ್ ಮಾಡ್ತಾರೆ ಆವರೇಜ್ ಅಷ್ಟೇ. 200 ಯೂನಿಟ್ ಎಲ್ಲಿಂದ ಬಂತಿಲ್ಲ? ಹೆಂಗೋ ಕರೆಂಟ್ ಉಚಿತವಾಗಿ ಕೊಡ್ತಾರಲ್ಲ ಅಂತ ಹೇಳಿ ಪಾಪ ಸೆಕೆ ತಡಿಲಾರದೆ ಫ್ಯಾನ್ ಒಬ್ಬ ಎಸಿನ ಹಾಕೊಂಡ್ಬಿಟ್ರೆ ಇಲ್ಲ ಮನೇಲಿರೋ ನಿಮ್ಮ ರೆಫ್ರಿಜರೇಟರ್ಗಳನ್ನ ಈಗ ವಿದ್ಯುತ್ ಬೇಸಿಗೆ ಅಂತ ಹೇಳಿ ರಾತ್ರಿ ಟೈಮು ನೀವು ಲಿಮಿಟ್ ಕೊಟ್ಟಿದ್ದೀರಲ್ಲ ಈಗ ಆವರೇಜ್ ಮಾಡಿ, ಪಾಪ ಸೆಕೆ ತಡಿಲಾರದೆ ಫ್ಯಾನ್ ಒಬ್ಬ ಎಸಿನ ಹಾಕೊಂಡ್ಬಿಟ್ರೆ ಇಲ್ಲ ಮನೇಲಿರೋ ನಿಮ್ಮ ರೆಫ್ರಿಜರೇಟರ್ಗಳನ್ನ
ಅದಷ್ಟೇ ಅಲ್ಲ ಅಧ್ಯಕ್ಷರೇ, ಈಗ ಬೇಸಿಗೆ ಶುರುವಾಯಿತು, ನಮ್ಮ ವಿದ್ಯುತ್ ಶಕ್ತಿ ಮಂತ್ರಿಗಳಿಗೆ ಹೇಳಲಿಕ್ಕೆ ಬಯಸ್ತೀನಿ, ಯಾರೋ ಒಂದು 2 ಗಂಟೆ ಜಾಸ್ತಿ ಆನ್ ಮಾಡಿಟ್ಬಿಟ್ರೆ ಹೆಂಗೋ ಕರೆಂಟ್ ಉಚಿತವಾಗಿ ಕೊಡ್ತಾರಲ್ಲ ಅಂತೇಳಿ ಏನಾದ್ರು ಒಂದ್ ಯೂನಿಟ್ ಜಾಸ್ತಿ ಆದ್ರೂ ಅವನು ಏನ್ ಮಾಡ್ತೀರಿ? ಒಂದ್ ಯೂನಿಟ್ ಜಾಸ್ತಿ ಮಾಡಿದ್ರು ಎಷ್ಟು ವಸೂಲಿ ಮಾಡ್ತೀರಿ?
ಇಲ್ಲ,
ಯಾರೋ ಒಂದ್ 2 ಗಂಟೆ ಜಾಸ್ತಿ ಆನ್ ಮಾಡಿಟ್ಬಿಟ್ರೆ ನೀವು ಲಿಮಿಟ್ ಕೊಟ್ಟಿದ್ದೀರಲ್ಲ ಈಗ ಆವರೇಜ್ ಮಾಡಿ, ಏನಾದ್ರು ಒಂದ್ ಯೂನಿಟ್ ಜಾಸ್ತಿ ಆದ್ರೂ ಅವನಿಗೆ ಏನ್ ಮಾಡ್ತೀರಿ?
ಯಾವುದು ನಾವು ಕೊಟ್ಟಿದ್ದೀವಿ, ಅವರೇಜ್ ಕೊಟ್ಟಿದ್ದೀವಿ ಅಪ್ ಟು 200 ಯೂನಿಟ್ ತನಕ ಆ ಡಿಫ್ರೆನ್ಸಿಗೆ ಮಾತ್ರ ಅವ್ರು ಚಾರ್ಜ್ ಕೊಟ್ಟರೆ ಸಾಕು.
ಅಲ್ಲಿ ಕಟ್ಬೇಕಲ್ಲ ಅಲ್ಲಿಗೆ.
ಆ ಡಿಫ್ರೆನ್ಸಿಗೆ ಮಾತ್ರ.
ಒಂದ್ ಯೂನಿಟ್ ಜಾಸ್ತಿ ಮಾಡಿದ್ರು
ಅದಕ್ಕೆ
ಅದಕ್ಕೆ ಹೇಳ್ತಾ ಇರೋದು, ಅವರೇನು ಒಂದು ಯೂನಿಟ್ ಜಾಸ್ತಿ ಮಾಡಿದ ಕೂಡಲೇ ಅವ್ರು
ಎಷ್ಟು ವಸೂಲಿ ಮಾಡ್ತೀರಿ?
ಯಾವುದು ನಾವು ಕೊಟ್ಟಿದ್ದೀವಿ, ಅವರೇಜ್ ಕೊಟ್ಟಿದ್ದೀವಿ, ಅವಕಾಶ
ಡಿಸ್ಕನೆಕ್ಟ್ ಮಾಡೋದಿಲ್ಲ. ಅವರಿಗೂ ಸಮೇತ 200 ಯೂನಿಟ್ ಆ ಡಿಫ್ರೆನ್ಸಿಗೆ ಮಾತ್ರ ಅವ್ರು ಚಾರ್ಜ್ ಕೊಟ್ಟರೆ ಸಾಕು.
ಆ ಡಿಫ್ರೆನ್ಸ್ಗೆ
ಒಂದು ಕಟ್ಬೇಕಲ್ಲ ಅಲ್ಲಿಗೆ.
ಆ ಡಿಫ್ರೆನ್ಸಿಗೆ ಮಾತ್ರ.
ಅಲ್ಲ, ಇರ್ಲಿ, ನಾನು ಟೀಕೆ ಮಾಡಕ್ ಹೋಗಲ್ಲ, ಏನೋ ಮಾಡಿದ್ರೆ ಮಾಡ್ಕೊಳ್ಳಿ ನೋಡೋಣ, ತೊಂದರೆ ಇಲ್ಲ.
ಅದಕ್ಕೆ ಹೇಳ್ತಾ ಇರೋದು, ಅವರೇನು ಒಂದು ಯೂನಿಟ್ ಜಾಸ್ತಿ ಮಾಡಿದ ಕೂಡಲೇ ಅವ್ರು ಡಿಸ್ಕನೆಕ್ಟ್ ಮಾಡೋದಿಲ್ಲ.
5 ಗ್ಯಾರಂಟಿ ಇದ್ದ ಈಗ ಮುಂದೆಲ್ಲ ನೋಡೋಣ ಏನೇನಾಗುತ್ತೆ, ತಲೆ ಕೆಡಿಸ್ಕೊಳ್ಳೋದು ಬೇಡ, ನಾವೆಲ್ಲ ಅದ್ರ ಬಗ್ಗೆ ಟೀಕೆ ಮಾಡೋದು ಬೇಡ ಸರ್.
ಅವರಿಗೂ ಸಮೇತ ಅವಕಾಶ ಮಾಡಿಕೊಟ್ಟಿದ್ವಿ. ಆ ಡಿಫೆನ್ಸ್ಗೆ ಇರುವ ಚಾರ್ಜ್ ಕೊಡ್ಬೇಕಷ್ಟೆ.
ಈಗ ಅಧ್ಯಕ್ಷರೇ, ಎಲ್ಲ ಇರ್ಲಿ, ನಾನು ಟೀಕೆ ಮಾಡಕ್ ಹೋಗಲ್ಲ, ಏನೋ ಮಾಡಿದ್ರೆ ಮಾಡ್ಕೊಳ್ಳಿ ನೋಡೋಣ, ತೊಂದರೆ ಇಲ್ಲ.
ನೋಡಿ, ಮೊನ್ನೆ ನಿಮ್ಮ ಆಡಳಿತದಲ್ಲಿ ಯಾರೋ ಒಬ್ಬ ಡಾಕ್ಟ್ರು, ಗೌರವಾನ್ವಿತ ಡಾಕ್ಟರ್ ಅವನು, ಅದೆಲ್ಲ ಗದಗ್ನಲ್ಲಿ ನಮ್ಮ ಎಚ್ ಕೆ ಪಾಟೀಲ್ ಕ್ಷೇತ್ರದಾನೆ, ಯಾವ್ದೋ ಮರಳ ದಂಧೆಯಲ್ಲಿ
5 ಗ್ಯಾರಂಟಿ ಇಂದ ಈಗ ಮುಂದೆಲ್ಲ ನೋಡೋಣ ಏನೇನಾಗುತ್ತೆ, ತಲೆ ಕೆಡಿಸ್ಕೊಳ್ಳೋದು ಬೇಡ, ನಾವೆಲ್ಲ ಅದ್ರ ಬಗ್ಗೆ ಟೀಕೆ ಮಾಡೋದು ಬೇಡ ಸರ್. ಈಗ ಅಧ್ಯಕ್ಷರೇ
ಯಾರೋ ಮೇಲೆ ತೊಂದರೆ ಕೊಡ್ತಾವ್ರೆ ಅಂತ ಹೇಳಿ ಒಂದು ಪತ್ರ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡು ಒಂದು ಡಾಕ್ಟ್ರು ಮರಳ ದಂಧೆಗೆ, ಗೌರವಾನ್ವಿತ ಡಾಕ್ಟರ್ ಅವನು, ಅದೆಲ್ಲ ಗದಗ್ನಲ್ಲಿ ನಮ್ಮ ಎಚ್ ಕೆ ಪಾಟೀಲ್ ಕ್ಷೇತ್ರದಾನೆ, ಯಾವ್ದೋ ಮರಳ ದಂಧೆಯಲ್ಲಿ
ನೋಡಿ, ಮೊನ್ನೆ ನಿಮ್ಮ ಆಡಳಿತದಲ್ಲಿ ಯಾರೋ ಒಬ್ಬ ಡಾಕ್ಟ್ರು ತಪ್ಪು ತಿಳ್ಕೋಬೇಡಿ, ಅಪ್ಪ ಯಾರೋ ಕೆಂಪಣ್ಣರ ಪಾಪ ವಯಸ್ಸಾಗಿದ್ದಾನೆ, ಅವ್ರ ಬಗ್ಗೆ ಚರ್ಚೆ ಮಾಡಲ್ಲ. ಇಲ್ಲಿ
ಯಾರೋ ಮೇಲೆ ತೊಂದರೆ ಕೊಡ್ತಾವ್ರೆ ಅಂತ ಹೇಳಿ ಒಂದು ಪತ್ರ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡು ಒಂದು ಡಾಕ್ಟ್ರು ಮರಳ ದಂಧೆಗೆ.
ಎಲೆಕ್ಷನ್ ಟೈಮಲ್ಲಿ ಅವತ್ತಿನ ಸರ್ಕಾರದ ಬಗ್ಗೆ ತಮ್ಮ
ತಪ್ಪು ತಿಳ್ಕೋಬೇಡಿ, ಕಾಂಗ್ರೆಸ್ ಕಚೇರಿಯಿಂದ ಒಂದು ಅಡ್ವರ್ಟೈಸ್ಮೆಂಟ್
ಅಪ್ಪ ಯಾರೋ ಕೆಂಪಣ್ಣರ ಪಾಪ ವಯಸ್ಸಾಗಿದ್ದಾನೆ, ಅವ್ರ ಬಗ್ಗೆ ಚರ್ಚೆ ಮಾಡಲ್ಲ. ಭ್ರಷ್ಟಾಚಾರ ರೇಟ್ ಕಾರ್ಡು ಎಲೆಕ್ಷನ್ ಟೈಮಲ್ಲಿ ಅವತ್ತಿನ ಸರ್ಕಾರದ ಬಗ್ಗೆ ತಮ್ಮ
ಇಲ್ಲಿ ಬಿಡಿ ಆಯುಕ್ತರಿಗೆ 10 ಕೋಟಿ 15 ಕೋಟಿ ಕೇಸರಿಯಲ್ಲಿ ಇದೆಲ್ಲ ಹಾಕೊಂಡಿದ್ದೀರಿ, ರೇಟ್ನ ಕೋಟ್ ಮಾಡಿದಿರಿ ಇಲ್ಲಿ ಕಾಂಗ್ರೆಸ್ ಕಚೇರಿಯಿಂದ ಒಂದು ಅಡ್ವರ್ಟೈಸ್ಮೆಂಟ್ ಅಧಿಕೃತವಾಗಿ ನಿಮ್ಮ ಪಕ್ಷದಿಂದ ಕೊಟ್ಟಂತ ಒಂದು ಬಿಡಿ ಆಯುಕ್ತರಿಗೆ 10 ಕೋಟಿ 15 ಕೋಟಿ ಕೇಸರಿಯಲ್ಲಿ ಇದೆಲ್ಲ ಹಾಕೊಂಡಿದ್ದೀರಿ, ರೇಟ್ನ ಕೋಟ್ ಮಾಡಿದಿರಿ ಇಲ್ಲಿ.
ಅಡ್ವರ್ಟೈಸ್ಮೆಂಟ್ ಅಲ್ಲಿ ಭ್ರಷ್ಟಾಚಾರ ರೇಟ್ ಕಾರ್ಡು ಅಡ್ವರ್ಟೈಸ್ಮೆಂಟ್ ಏನಿದೆ ನಾನು ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತೀನಿ.
ಇದೇನು ಪರ್ಸೆಂಟೇಜ್ ನ ಫುಲ್ ನಿಲ್ಸಿದಿರೋ, ಅಧಿಕೃತವಾಗಿ ನಿಮ್ಮ ಪಕ್ಷದಿಂದ ಕೊಟ್ಟಂತ ಒಂದು,
ಅಡ್ವರ್ಟೈಸ್ಮೆಂಟ್ ಅಲ್ಲಿ ಇಲ್ಲ ಈ ಪರ್ಸೆಂಟೇಜ್ ನ ಕಡಿಮೆ ಮಾಡಿಸಿದಿರೋ, ಇಲ್ಲ ಈ ಪರ್ಸೆಂಟೇಜ್ ನ ಜಾಸ್ತಿ ಮಾಡಿಸಿದಿರೋ, ಸ್ವಲ್ಪ ಉತ್ತರ ಕೊಡ್ಬೇಕಾದ್ರೆ ಹೇಳೋದು ಒಳ್ಳೇದು.
ಅಡ್ವರ್ಟೈಸ್ಮೆಂಟ್ ಏನಿದೆ ನಾನು ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತೀನಿ.
ಇದೇನ್ ಮಾಡ್ಕೊಂಡಿದ್ದೀರಿ ನನ್ನ ಅಭಿಪ್ರಾಯದಲ್ಲಿ?
ಇದೇನಾದ್ರು ಪರ್ಸೆಂಟೇಜ್ ನ ಫುಲ್ ನಿಲ್ಲಿಸಿದಿರೋ, ರಾಜ್ಯ ಸರ್ಕಾರದಲ್ಲಿ ಏನೇನು ರೇಟ್ಗಳು ಫಿಕ್ಸ್ ಮಾಡ್ಕೊಂಡಿದ್ರು ಹಿಂದೆ ಅಂತ, ಈಗ ಏನಾಗಿದೆ ಪರ್ಸೆಂಟೇಜ್ ಅಂತ ಹೇಳಿ ಫುಲ್ ಸಂಪೂರ್ಣ ನಿಲ್ಸ ಇದೇನು ಹೇಳ್ಕೊಂಡಿದ್ರಿ ನನ್ನ ಅಭಿಪ್ರಾಯದಲ್ಲಿ.
ಇದು ನೀವೇ ಕೊಟ್ಟಿರೋ ಅಡ್ವರ್ಟೈಸ್ಮೆಂಟ್, ಇಲ್ಲ ಈ ಪರ್ಸೆಂಟೇಜ್ ನ ಕಡಿಮೆ ಮಾಡಿಸಿದಿರೋ, ಇಲ್ಲ ಈ ಪರ್ಸೆಂಟೇಜ್ ನ ಜಾಸ್ತಿ ಮಾಡಿಸಿದಿರೋ, ಸ್ವಲ್ಪ ಉತ್ತರ ಕೊಡ್ಬೇಕಾದ್ರೆ ಹೇಳೋದು ಒಳ್ಳೇದು. ಇದೇನ್ ಮಾಡ್ಕೊಂಡಿದ್ದೀರಿ? ಭ್ರಷ್ಟಾಚಾರದ ಬಗ್ಗೆ ನಮ್ಮ ಶರತ್ ಹೇಳಕ್ ಹೋದ್ರು, ಅಧ್ಯಕ್ಷ ಯಾರೋ ಇತ್ತೀಚೆಗೆ ವೈದ್ಯನಾಥನ್ ಅಂತ ಹೇಳಿ ಒಂದು ಭ್ರಷ್ಟಾಚಾರದ ಬಗ್ಗೆ ಒಂದು ಬುಕ್ ಬರೆದವ್ರು, ಬಹುಶಃ ಹೇಳಿದ್ ನನಗೆ ಗೊತ್ತಿಲ್ಲ, ಹೊರಗಡೆ ಮಾತನಾಡಿದ್ದೀನಿ.
ಇದು ನೀವೇ ಕೊಟ್ಟಿರೋ ಅಡ್ವರ್ಟೈಸ್ಮೆಂಟ್. ರಾಜ್ಯದ ಸರ್ಕಾರದಲ್ಲಿ ಏನೇನು ರೇಟ್ಗಳು ಫಿಕ್ಸ್ ಮಾಡ್ಕೊಂಡಿದ್ರು ಹಿಂದೆ ಅಂತ.
ಅದ್ರಲ್ಲಿ ಹೇಳ್ತಾರೆ, ಈ ದೇಶದಲ್ಲಿ ಈ ವರ್ಷದ GDP ಏನಿದೆ 250 ಲಕ್ಷ ಕೋಟಿ GDPನಲ್ಲಿ 25 ಲಕ್ಷ ಕೋಟಿ ಬ್ಲ್ಯಾಕ್ ಮನಿ ಇವತ್ತು ಹೋಗ್ತಿದೆ ಅಂತ ಹೇಳಿ. ದೇಶದಲ್ಲಿ ಸಂಪತ್ತಿಗೇನು ಕೊರತೆ ಇಲ್ಲ. 250 ಲಕ್ಷ ಕೋಟಿ ನಮ್ಮ GDPನಲ್ಲಿ 25 ಲಕ್ಷ ಕೋಟಿ ಇವತ್ತು ಬ್ಲ್ಯಾಕ್ ಮನಿ ಹೋಗ್ತಿದೆ ಅಂತ. ಅದರಿಂದ ನಾವು ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ಮಾಡೋದ್ರಲ್ಲಿ ಅರ್ಥವೇ ಇಲ್ಲ. ನನಗಿಲ್ಲ ಕೇಳ್ತಿದ್ರು ಪಾಪ ನಮ್ಮ ಯತ್ನಾಳ್ ಅವರು, ಏನಾದರೂ ಯಾವ್ದಾದ್ರು ವಿಷಯ ಬಿಡ್ತೀರಾ ಅಂತ ಹೇಳಿ. ಉಪಯೋಗ ಬರೋದಿಲ್ಲ ಅಧ್ಯಕ್ಷ, ಯಾವುದೂ ಉಪಯೋಗ ಬರಲ್ಲ ನನ್ನ ಅಭಿಪ್ರಾಯದಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡೋದ್ರಲ್ಲಿ. ಈಗ ಇಲ್ಲಿ ಅಧ್ಯಕ್ಷರೇ, ಮೊನ್ನೆ ನಾನು ಒಂದು ಪತ್ರಿಕೆಯಲ್ಲಿ ನೋಡಿದೆ, ಈಗ ಏನ್ ಹೇಳಿದೆ, ನಿಮ್ಮ ಪರಿಶುದ್ಧ ಆಡಳಿತ ಹೇಗಿದೆ ಅಂದ್ರೆ ಅಧ್ಯಕ್ಷರೇ, ಇಲ್ಲಿ ಒಂದು ಪತ್ರಿಕೆಯಲ್ಲಿ ಬರೀತಾರೆ, ಇದೆಲ್ಲ ಬಿದರ್ನಲ್ಲಿ ಅಲ್ಲಿ ಅಮೌಂಟ್ ಕ್ಲಿಯರ್ ಮಾಡಕ್ಕೆ ನೋಡಿ, ಇದೆಲ್ಲ ಪೇಪರ್ ಎಲ್ಲಿದೆ ಅದು?
ಇದೆ ಇದೆ ಇದೆ. ಇಲ್ಲಿ ಅಧ್ಯಕ್ಷರೇ, ನಗರೋತ್ಥಾನ ಯೋಜನೆ ಕಾಮಗಾರಿ ಬಿಲ್ಗೆ ಕಮಿಷನ್ ಬಾಣ. 233 ಕೋಟಿ ಬಿಡುಗಡೆ ಮಾಡಿ ತಿಂಗಳು ಕಳೆದರೂ ಗುತ್ತಿಗೆದಾರರಿಗೆ ಪಾವತಿಯಾಗದ ಹಣ. ಡಾಕ್ಟರ್ ಚೀಟಿ ಬೇಕೇ ಬೇಕಂತೆ. ಡಾಕ್ಟರ್ ಚೀಟಿ. ಪೌರಾಡಳಿತ ಇಲಾಖೆ ಯಾವುದೇ ಕೆಲಸ ಆಗಬೇಕಾದರೆ ಡಾಕ್ಟರ್ ಚೀಟಿ ಬೇಕೇ ಬೇಕು ಎಂಬ ಗಂಭೀರ ಆರೋಪ ಗುತ್ತಿಗೆದಾರರಿಂದ ಕೇಳಿ ಬಂದಿದೆ. ಮೂಲತಃ ಬೀದರ್ ಜಿಲ್ಲೆಯ ವ್ಯಕ್ತಿ ಇಲಾಖೆ ಎಲ್ಲಾ ವ್ಯವಹಾರಗಳಲ್ಲಿ ಹಸ್ತಕ್ಷೇಪ ಮಾಡುತ್ತಾರೆ ಎಂಬುದು ಇಲಾಖೆಯ ವಲಯದಲ್ಲಿ ಬಹಿರಂಗ ವಿಚಾರ ಅಂತಾರೆ. ಸದ್ಯ ಬಿಡುಗಡೆ ಆಗಿರುವ ನಗರೋತ್ಥಾನ ಯೋಜನೆಯ 233 ಕೋಟಿ ರೂಪಾಯಿಗಳ ಹಣದ ಬಟವಾಡೆಯಲ್ಲೂ ಇದೇ ವ್ಯಕ್ತಿಯ ಹೆಸರು ಕೇಳಿ ಬರುತ್ತಿದೆ. ಜಿಲ್ಲಾ ನಗರಾಭಿವೃದ್ಧಿ ಕೋಶಗಳ ಅಧಿಕಾರಿಗಳು ಇದೇ ವ್ಯಕ್ತಿಯೊಂದಿಗೆ ಚರ್ಚಿಸಿ ಯಾವ ಜಿಲ್ಲೆಯಲ್ಲಿ ಯಾವ ಗುತ್ತಿಗೆದಾರರಿಗೆ ಹಣ ನೀಡಬೇಕು ಎಂಬುದನ್ನು ನಿರ್ಧರಿಸುತ್ತಾರೆ. ಇದು ಬಂದಿರತಕ್ಕಂಥ ವರದಿ. ನೀವು ನೋಡಿದ್ರೆ ಇಲ್ಲೆಲ್ಲ ಹೇಳಿದಿರಿ ಡಾಕ್ಟ್ರು ಅನ್ನಲ್ಲಿ. ಅಲ್ಲ, ಡಾಕ್ಟ್ರು ಅಂದ್ರೆ ಅವ್ನು ಡಾಕ್ಟರ್ ಅಲ್ಲ, ಅವನು ಡಾಕ್ಟ್ರು ಚೀಟಿ ಬೇಕೇ ಬೇಕು ಅಂದ್ರೆ ಆ ಡಾಕ್ಟ್ರು ಮಧ್ಯವರ್ತಿ ಡಾಕ್ಟರ್ ಇರಬೇಕು. ಇಲ್ಲಿ ಹೇಳಿದಿರಿ ಮಧ್ಯವರ್ತಿಗಳಿಗೆ ನಾವು ಅವಕಾಶ ಕೊಡದೆ ಪರಿಶುದ್ಧವಾದಂತಹ ಆಡಳಿತ ನಡೆಸ್ತಾ ಇದ್ದೇವೆ ಅಂತ ಹೇಳಿದಿರಿ, ಇಲ್ಲಿ ಭಾಷಣದಲ್ಲಿ ಹೇಳಿಸಿದಿರಿ ಅಧ್ಯಕ್ಷರೇ. ಇನ್ನ ಅಧ್ಯಕ್ಷರೇ, ಇಲ್ಲಿ ಒಂದು ನಿಮಗೆ ಪ್ರಚಾರನೇ ತಗೊಳ್ಳಿಲ್ಲ ಅಂದ್ರಲ್ಲ ನಮ್ಮ ಶರತ್ ಬಚ್ಚೇಗೌಡರು, ಪ್ರಚಾರ ಯಾವ ತರ ತಗೊಂಡಿದ್ದೀರಿ? ಪ್ರಚಾರ ಯಾವ ರೀತಿ ತಗೊಂಡಿದ್ದೀರಿ? ಯಾರೊಬ್ರು ಮಂತ್ರಿಗಳು ಪಾಪ ಪ್ರಚಾರಕ್ಕೆ ಏನ್ ಕೊಟ್ರಲ್ಲ ಅಡ್ವರ್ಟೈಸ್ಮೆಂಟು, 140 ಕೋಟಿ ಇನ್ನೂ ಪೇಮೆಂಟ್ ಆಗಿಲ್ಲ ಅಂತ ಪಾಪ ಮಾಧ್ಯಮದ ಸ್ನೇಹಿತರುಗಳು ಸಂಕಷ್ಟಕ್ಕೊಳಗಾಗವ್ರೆ, 140 ಕೋಟಿ ರಿಲೀಸ್ ಮಾಡಿ ಅಂತ ಪತ್ರವನ್ನು ಬರೆದಿರೋದು ನೋಡಿದೆ. ಒಂದು 140 ಕೋಟಿ ನೋಡಿ, ನಮ್ಮ ಸರ್ಕಾರ ಎಷ್ಟು ಸದೃಢವಾಗಿದೆ. ಮತ್ತೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತೇಳಿ ಕೇಂದ್ರ ಸರ್ಕಾರ ಬೈತೀರಿ.
ನೀರಿಗೆ ಬರ ಪರಿಹಾರಕ್ಕೂ ಒಂದು ರೂಪಾಯಿ ರಿಲೀಸ್ ಮಾಡಿಲ್ಲ.
ಅದೇ ಹೇಳೋಣ ಬನ್ನಿ, ಅದು ಹೇಳೋಣ ಅಧ್ಯಕ್ಷರೇ.
140 ಕೋಟಿ ತಮ್ಮ ಅಡ್ವರ್ಟೈಸ್ಮೆಂಟ್.
ಇದು ಯಾವುದೋ ಗೊತ್ತಿಲ್ಲ ನನಗೆ. The policy front ಅಂತ ಯಾವುದೋ ಒಂದು ಕಂಪನಿ, ಇದಕ್ಕೆ ಹಿಂದೆ ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ ಅಂತಾರೆ. ಇದು ಯಾವುದೋ ಬೇನಾಮಿ. 7 ಕೋಟಿ 20 ರೂಪಾಯಿ, 7 ಕೋಟಿ 20 ಲಕ್ಷ ಮೊತ್ತದ ಗುತ್ತಿಗೆ. ಇದರ ಸಮಗ್ರ ಕಡತ ಒದಗಿಸಿ ಅಂದ್ರೆ ಕೊಡಕ್ ತಯಾರಾಗಿಲ್ಲ ಅಧ್ಯಕ್ಷರೇ.
ಅದಕ್ಕೆ 4G exemption ಕೊಟ್ಟಿದ್ದಾರೆ.
4G exam ಬೇರೆ ಅದಕ್ಕೆ ಸರ್ಕಾರದಿಂದ ದುರ್ಗೇಶ್ ಆಯ್ತು ಅವರಿಗೆ. ಏನು ಶರವೇಗದಲ್ಲಿ ಕೊಡ್ತಾರೆ, ದುಡ್ಡು ರಿಲೀಸ್ ಮಾಡ್ತಾರೆ ಶರವೇಗದಲ್ಲಿ. The policy ಫ್ರಂಟ್ಗೆ 7 ಕೋಟಿ 20 ಲಕ್ಷ ಕೊಟ್ಟ. ಹಲವಾರು ಇದೆ. ಇನ್ನೊಂದು ಯಾವುದೋ ಒಂದು ಕಂಪನಿ.
ಏನು ಆಮೇಲೆ ಇದರಿಂದ ನಿಮ್ಮ ಯೂಸ್ ಇಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಮತ್ತೆ 1.75 ಕೋಟಿ. ಯಾರಿವರು, ಏನ್ ಕತೆ ಇಲ್ಲಿ ಈ ರೀತಿ ಎಲ್ಲ ಕೊಟ್ಕೊಂಡಿದ್ದೀರಿ. ಇದಕ್ಕೆಲ್ಲ 4G exemption ಬೇರೆ, ಯಾವ ಇನ್ನೊಂದು ಕಂಪನಿ. ಬಹುಶಃ ನನಗೆ ನೀವು ಜಾಹೀರಾತನೇ ತಗೋತಾ ಇಲ್ಲ, ಪಬ್ಲಿಸಿಟಿನೇ ತಗೋತಿಲ್ಲ ಅಂತಿರಲ್ಲ. ಬಹುಶಃ ದೇಶದ ಇತಿಹಾಸದಲ್ಲಿ ಕೇಂದ್ರ ಸರ್ಕಾರದ ಪಬ್ಲಿಸಿಟಿನೂ ಮೀರಿಸಿದಿರಿ ಅನ್ನೋದು ನನ್ನ ಅಭಿಪ್ರಾಯ. ಯಾವ ಟಿವಿ ಹಾಕಿದ್ರು ಬೆಳಗ್ಗೆ, ಯಾವ ಟಿವಿ ಒಳಗೂ ಅದೇ ಪ್ರಚಾರವೇ, ಗ್ಯಾರಂಟಿ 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 ಗ್ಯಾರಂಟಿ. ಅಧ್ಯಕ್ಷ, ಇಲ್ಲಿ ಈ ಪಾಲಿಸಿ ಫ್ರಂಟ್ದು ಏನ್ ಹೇಳ್ತಾರೆ ಅಧ್ಯಕ್ಷರು, ಎಲ್ಲ ಅಪ್ಪ ಅಮ್ಮ ಇಲ್ಲ ಅಂತಲೂ ಹೇಳ್ತಾರೆ. ಇಲ್ಲಿ ಶರವೇಗದಲ್ಲಿ ದುಡ್ಡು ರಿಲೀಸ್ ಆಯ್ತದೆ ಸರ್ಕಾರದಲ್ಲಿ. ಯಾವ್ದೋ ಮೊನ್ನೆ ಯಾವ್ದೋ ಒಂದು ಪತ್ರಿಕೆಯಲ್ಲಿ ಇತ್ತು ಅಧ್ಯಕ್ಷರೇ, ಇನ್ನೂ ಕಡತ 1,37,000 ಕಡತಗಳು ವಿಲೇವಾರಿ ಆಗದೆ ಬಿದ್ದವೆ ಅಂತ ಹೇಳಿ, ವಿಲೇವಾರಿ ಆಗಿಲ್ಲ ಅಂತ. ಆದ್ರೆ ಇದ್ಯಾವುದಕ್ಕೋ ರಾಕೆಟ್ ಸ್ಪೀಡಲ್ಲಿ ಹಣ ಬಿಡುಗಡೆ ಆಯ್ತದೆ. ಇದರ ಮೂಲ ನಾನು ಹುಡ್ಕಕ್ ನೋಡ್ತಾ ಇದ್ದೇನೆ, ಇದು ಹೆಂಗೆ ಇದಕ್ಕೆ ಪಟ್ಟಾಗ್ತಾವರು, ಇದು ಯಾವ ಮಟ್ಟು, ಇದು ಯಾವ ರೀತಿ ಕೆಲಸ ಮಾಡಿಸ್ಕೊತಾವ್ರೆ ಈ ಸ್ಪೀಡಲ್ಲಿ, ಇದ್ರ ಗುಟ್ಟೇನು, ಈ ಸದನದಲ್ಲಿ ರಟ್ಟಾಗಬೇಕಾಗಿದೆ ಅನ್ನೋದು ನನ್ನ ಅಭಿಪ್ರಾಯ. ಅದ್ಯಾವುದೋ ಹೇಳ್ತಾರೆ ಪಟ್ಟು ಮಟ್ಟು ಗುಟ್ಟು ಅಂತ ಹೇಳಿ, ಆ ಮಟ್ಟು ಯಾರು ಅಂತ ನೋಡ್ಬೇಕು, ಗೊತ್ತಿಲ್ಲ ನನಗೆ ಅಧ್ಯಕ್ಷ. ಇನ್ನೊಂದು M2M ಅಂತ ಒಂದು ಮೀಡಿಯಾ, ಅದಕ್ಕೂ ಬೇರೆ ಅದಿನ್ನೊಂದು ರೀತಿ ಪಬ್ಲಿಸಿಟಿ. ಪಾಪ ನನ್ನ ಬಗ್ಗೆ ಟೀಕೆ ಮಾಡಿದ್ರು ವೆಸ್ಟ್ ಎಂಡ್ದು ಅಂತ ಹೇಳಿ ಯಾರೋ ಇಲ್ಲಿ ಯಾರೋ ಒಬ್ರು ಶಾಸಕರು ಪತ್ನಿನೂ ಅದೆಂಥದೋ ಒಂದು ಅಡ್ವರ್ಟೈಸಿಂಗ್ ಏಜೆನ್ಸಿ ಅಂತೆ, ಅದಕ್ಕೂ ಪಬ್ಲಿಸಿಟಿ ದುಡ್ಡು. ಇದು ನಡೀತಾ ಇರತಕ್ಕಂಥ ಗ್ಯಾರಂಟಿ ಲೂಟಿ ಜಾತ್ರೆ ಅಂತ ನನ್ನ ಅಭಿಪ್ರಾಯ. ಗ್ಯಾರಂಟಿ ಲೂಟಿ ಜಾತ್ರೆ. ಅಧ್ಯಕ್ಷರೇ, ಅಕ್ಕಿ ಕೊಡೋ ವಿಷಯದಲ್ಲಿ ಬಹಳ ಚರ್ಚೆ ಕೇಂದ್ರ ಸರ್ಕಾರದ ರಾಜಕೀಯ ಮಾಡ್ತಾರೆ, ಅದು ಇದು ಅಂತ ಹೇಳ್ಕತ್ತೀರಿ ನೀವು ಬೈಕತ್ತೀರಿ. ನಮ್ಮ ಸ್ನೇಹಿತರುಗಳು ಎಲ್ಲ ಕೇಂದ್ರ ಸರ್ಕಾರದಿಂದ ಈಗ ಪ್ರಧಾನಮಂತ್ರಿಗಳು ಬೇರೆ ಮುಂದಿನ 2028ರವರೆಗೆ 81 ಲಕ್ಷ ಕೋಟಿ ಜನಕ್ಕೆ 5 ಕೆಜಿ ಅಕ್ಕಿ ಫ್ರೀ ಮಾಡಿದ್ರು. ಈ 5 ಕೋಟಿ ಅಕ್ಕಿ ಫ್ರೀದು ನಿಮಗೊಂದು ಅನುಕೂಲ ಆಗಿದೆ. 5 ಕೋಟಿಗೆ ಅದು 5 ಕೆಜಿ ಅಕ್ಕಿಗೆ. ಇನ್ನು 5 ಕೆಜಿ ಅಕ್ಕಿ ನೀವು 34 ರೂಪಾಯಿ ಕೊಡಬೇಕು, ಇದು ಮಾರ್ಕೆಟಲ್ಲಿ ಕೊಡಬೇಕಲ್ಲ ಅಂತೇಳಿ ದುಡ್ಡೇ ಕೊಡ್ತೀರಿ, ಅಕ್ಕಿ ಸಿಕ್ಕಿಲ್ಲ ಅಂತ. 34 ರೂಪಾಯಿ ಕೊಟ್ಟು ಅಕ್ಕಿ ಸಿಗದೆ ಅವ್ರು 170 ರೂಪಾಯಿನ ಕೊಡ್ತಾ ಇದ್ದೀರಿ. ಮೊನ್ನೆ ನಮ್ಮ ಆಹಾರ ಸಚಿವರು ಅಧ್ಯಕ್ಷರೇ ಇಲ್ಲಿ ಭಾಷಣ ಮಾಡ್ತಾರೆ ಅಪ್ಪರ್ ಹೌಸಲ್ಲಿ, ಹೇಳ್ತಾರೆ ಈಗ ಅದ್ಯಾವುದೋ ಕೇಂದ್ರ ಸರ್ಕಾರ ಬೇರೆ 29 ರೂಪಾಯಿಗೆ ಭಾರತಕ್ಕೆ ಅಂತ ಏನೋ ಶುರುವಾಗಿದೆಯಲ್ಲ, ಕೊಡ್ತಾವ್ರಲ್ಲ. ಈಗ ಭಾರತಕ್ಕಿನ 29 ರೂಪಾಯಿ ಕೊಡ್ತಾ ಇರೋದ್ರಿಂದ ಕೇಂದ್ರ ಸರ್ಕಾರದ ಎಕ್ಸ್ಚಕರು ಸಂಪೂರ್ಣವಾಗಿ ಬರ್ಬಾದಾಗೋಯ್ತದೆ, ದಿವಾಳಿ ಆಗೋಯ್ತದೆ ಅಂತಾರೆ. ನೆನ್ನೆ ಭಾಷಣ ಮಾಡಿದ್ರೆ 29 ರೂಪಾಯಿಗೆ ಬರ್ಬಾದಾಗೋದು ಅಂದ್ರೆ ಸರ್ಕಾರದ, ಕೇಂದ್ರ ಸರ್ಕಾರ. ನೀವಿಲ್ಲಿ 34 ರೂಪಾಯಿ ತರ 170 ರೂಪಾಯಿ ಕೊಡ್ತಾ ಇದ್ದೀರಲ್ಲ, 5 ಕೆಜಿ ಅಕ್ಕಿ ಕೊಡಕ್ಕಾಗದೆ. ನಿಮ್ ಪರಿಸ್ಥಿತಿ ಎಲ್ಲಿಗೆ ಬರ್ತದಾಗಿದ್ರೆ, ನಿಮ್ಮ ಆರ್ಥಿಕ ಪರಿಸ್ಥಿತಿಗಳು ಎಲ್ಲ ನಮ್ಮ ಎಕನಾಮಿಕ್ ಅಡ್ವೈಸರ್ ಇರ್ಬೇಕೇನೋ ಇಲ್ಲಿ ನಮ್ಮ ಸ್ನೇಹಿತರು, ಏನಾಯ್ತು ನೀವ್ ಹೇಳ್ಬೇಕು.
ಏನಿಲ್ಲ, ಸಮಸ್ಯೆ ಹುಟ್ಟಾಕ್ತಾ ಇರೋರು ನೀವು.
ನಾವಾಗ್ತಿಲ್ಲಣ್ಣ, ನಿಮ್ಮ ಆಹಾರ ಸಚಿವರು ಹುಟ್ಟಾಕೋರೀಗ ನಿಮ್ಮ ಆಹಾರ ಸಚಿವರು ಹೇಳಿಕೆ ಇದು, ನಂದಲ್ಲ ಇದು, ನಾನು ಹೇಳ್ತಿಲ್ಲ.
ಯಾವುದೇ ಆರ್ಥಿಕ I want ಅಲ್ಲ, ಒಂದ್ ನಿಮಿಷ, ತಾವು ಒಂದೇ ನಿಮಿಷ, ಅಲ್ಲ ಒಂದ್ ನಿಮಿಷ ದಯಮಾಡಿ ಹೇಳ್ತೀನಿ, ನಾವು ಎಲ್ಲಿ ಕೂಡ ನಮ್ಗೆ ತೊಂದರೆ ಆಗಿದೆ ಆರ್ಥಿಕವಾಗಿ ಅಂತ ನಾವು ಹೇಳಿಲ್ಲ. ಯಾರೋ ಪತ್ರಿಕೆಯವರು ಹೇಳಿದ್ರಿಂದ 58,000 ಕೋಟಿ, ಎಸ್ ಡೆಫಿನೆಟ್ಲಿ ಯಾವುದೇ ಸರ್ಕಾರಕ್ಕೂ ಕೂಡ ಹೊರೆ ಆಗ್ತದಪ್ಪ ಅಂತ ಹೇಳಿದ್ದೇನೆ ಹೊರತು ನಮ್ಗೆ ಹಣದ ಕೊರತೆ ಇಲ್ಲ ಅಧ್ಯಕ್ಷರೇ, ನಮಗೆ ಹಣದ ಕೊರತೆ ಇಲ್ಲ.
ನಾನು ಹೇಳ್ದೆ, ನೀವು ಕೇಳಿಸ್ಕೊಳ್ಳಿಲ್ವೇನೋ? ನಾನು ನೀವು ಕೇಳಿಸ್ಕೊಳ್ಳಿ,
ನಾವು ಒಳ್ಳೆ ಆಡಳಿತವನ್ನ ನಮ್ಮ ಮುಖ್ಯಮಂತ್ರಿಗಳು ಕೊಡ್ತಾ ಇದ್ದಾರೆ.
ನಾನು ಹೇಳಿದ್ನಲ್ಲ.
ಇದು ಸಡನ್ ಆಗಿ ಒಂದ್ ನಿಮಿಷ, ಸಡನ್ ಆಗಿ ಒಂದೇ ಸಲ ಆದದ್ರಿಂದ ನೋಡಿ, ಜುಲೈನಲ್ಲಿ ಸರ್ಕಾರ, ಜೂನ್ ನಲ್ಲಿ ಸರ್ಕಾರ ಬಂತು, ಜುಲೈನಲ್ಲಿ ಆದ್ರಿಂದ ಸಡನ್ ಆಗಿ ಆಗಿದೆ, ಸ್ವಲ್ಪ ಬೇಕಂತ ನಾನು ಹೇಳ್ತೀನಿ ಕುಮಾರಸ್ವಾಮಿ ಅವರೇ, ನಮ್ಮದು ಟೋಟಲ್ ಎಕಾನಮಿ ಸ್ಟೆಬಿಲೈಸ್ ಆಗ್ತದೆ. There is no problem, there is no problem for the funds.
ಅದರಲ್ಲಿ ನಿಮ್ಮ ಸಮಜಾಯಿಷಿ ಏನಿದೆ ಸಂಪೂರ್ಣವಾಗಿ ನಿಮಗೆ ನನಗೆ ಬೆಂಬಲ ಇದೆ. ನಿಮಗೆ ನೀವೇನ್ ಹೇಳ್ತಾ ಇದ್ದೀರಿ ಆರ್ಥಿಕ ಪರಿಸ್ಥಿತಿ ಬಗ್ಗೆ, ನನಗೆ ಯಾವುದೇ ರೀತಿಯಲ್ಲಿ ನಮ್ಮ ರಾಜ್ಯ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಡೋಲಾಮಾನ ಆಗುತ್ತೆ ಅಂತೇಳಿ ನನಗೆ ಯಾವುದೇ ರೀತಿಯಲ್ಲಿ ಒಂದು ಸಣ್ಣ ಅಯೋಟಾಫು ಅದ್ರ ಬಗ್ಗೆ ಅನುಮಾನ ಇಲ್ಲ. ಆರ್ಥಿಕ ಪರಿಸ್ಥಿತಿ ನಮಗೆ ಚೆನ್ನಾಗಿದೆ. ಹೇಳಿ ಹೇಳಿ ಆರೋಗ್ಯ ಸಚಿವರು.
ಬೇಡ ಬೇಡ ಸರ್, ಬಹಳ ಒಳ್ಳೆ ರೀತಿಯಲ್ಲೇ ಮಾತಾಡ್ತಾ ಇದ್ದೀರಾ. ಕೇಂದ್ರ ಸರ್ಕಾರ ಈಗ ಅಕ್ಕಿಯನ್ನ 29 ರೂಪಾಯಿಗೆ ಮಾರಾಟ ಮಾಡೋದಕ್ಕೆ ಇಟ್ಟಿದ್ದಾರೆ ಅಂತ ಮಾರುಕಟ್ಟೆಯಲ್ಲಿ ಭಾರತ್ ಬ್ರ್ಯಾಂಡ್ ಅಂತ ಏನೋ ಹೆಸರಿಟ್ಟು ಮಾಡ್ತಾ ಇದ್ದಾರೆ. ಆದ್ರೆ ಕೇಂದ್ರ ಸರ್ಕಾರ ಸ್ವಲ್ಪ ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಿದಿದ್ರೆ ನಾವೇ 34 ರೂಪಾಯಿಗೆ ತಗೊಳಕ್ ಕೇಂದ್ರ ಸರ್ಕಾರ ನಾವೇ ಹೇಳಿದ್ದು. ಈಗ ಮಾರಾಟ ಮಾಡೋದಕ್ಕಿಂತ 5 ರೂಪಾಯಿ ಹೆಚ್ಚು ರಾಜ್ಯ ಸರ್ಕಾರ ನಮ್ಮ ಸರ್ಕಾರನೇ ಕೊಟ್ಟು ಖರೀದಿ ಮಾಡೋದಕ್ಕೆ ಪ್ರಸ್ತಾವನೆ ಕಳಿಸಿದ್ದು ನಾವು. ನಮ್ಗೆ ಅಕ್ಕಿ ಕೊಡೋದಕ್ಕೆ ಅವರು ರೆಡಿ ಆಗ್ಲಿಲ್ಲ. ಈಗ ಮಾರುಕಟ್ಟೆಯಲ್ಲಿ ಕಮ್ಮಿ ಬೆಲೆಗೆ ಮಾರ್ತಾ ಇದ್ದಾರೆ. ಸೊ ಇದರ ನೀವು ನಂಗೆ ಯಾವ ರೀತಿಯಾಗಿ ಅವರು ಯೋಚನೆ ಮಾಡ್ತಾ ಇದ್ದಾರೆ ಇಲ್ಲೇ ಗೊತ್ತಾಗ್ತದೆ. ನಾವು ರಾಜ್ಯದ ಒಂದು ಹೌದ್ರಿ, ಈಗ ನಮ್ಮ ರಾಜ್ಯದ ಜನರಿಗೆ ಅವಾಗ ನಿರಾಕರಣೆ ಮಾಡಿದಾಗ ಅವಾಗ ಇದು ಹೇಳಿರ್ಲಿಲ್ಲ. ಅವಾಗ ನಾವು ಕೇಳಿದಾಗ ಕೊಡುದಿಲ್ಲ ಅಂತ ಹೇಳ್ಬಿಟ್ರು. ಈಗ ಮಾರುಕಟ್ಟೆ ಮಾರಕ್ ರೆಡಿ ಆಗಿದ್ದಾರೆ. ದುಡ್ಡು ಬೇಕು ಅಂತ ಮಾರ್ತಾ ಇದ್ದಾರೆ. ಯಾಕಂದ್ರೆ ಅದು ಅಕ್ಕಿ ನಾವು ಇಟ್ಕೊಂಡು ಏನ್ ಮಾಡ್ಬೇಕು, ಅದು ಕೊಳ್ತು ಹೋಗ್ತದೆ ಅಂತ ಉದ್ದೇಶದಿಂದ ಮಾಡ್ತಾರೆ, ಮಾಡ್ಲಿ, ಅದೇನ್ ತಪ್ಪೇನಿಲ್ಲ. ಅದು ನಮ್ಮ ರಾಜ್ಯದವರು ಕೇಳಿದಾಗ ಯಾಕೆ ನಿರಾಕರಣೆ ಮಾಡಿದ್ರು? ಮತ್ತೆ 34 ರೂಪಾಯಿಗೆ ನಾವು ತಗೊಳ್ತೀವಿ ಅಂತ ಹೇಳಿದ್ವಲ್ಲ.
ಸೊ ಕೇಂದ್ರ ಸರ್ಕಾರದ ಒಂದು ನಮ್ಮ ರಾಜ್ಯದ ಪರವಾಗಿ ಯಾವ ರೀತಿ ಆಲೋಚನೆ ಮಾಡ್ತದೆ, ಇದೇ ಒಂದು ಸ್ಪಷ್ಟ ಉದಾಹರಣೆ ಅಂತ ಹೇಳ್ಬೋದು.
ಇಲ್ಲ, ಖಂಡಿತ ಮಿಸ್ಗೈಡ್ ಆಗಬಾರ್ದು. ಯಾವುದೇ ಕೊಳತೆ ಹೋಗ್ತದೆ ಅನ್ನೋ ಕಾರಣಕ್ಕೋಸ್ಕರ ಅಲ್ಲ, ಸಾಮಾನ್ಯವಾಗಿ ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಜನರಿಗೂ ಅಕ್ಕಿ ಸಿಗಬೇಕು ಮತ್ತೆ ಎಲ್ಲರೂ ಹಸಿವಿನಿಂದ ಮುಕ್ತವಾಗಿರ್ತಕ್ಕಂಥ ದೇಶ ನಿರ್ಮಾಣ ಆಗಬೇಕು ಕಾರಣಕ್ಕೋಸ್ಕರ ಇವತ್ತು ಭಾರತ್ ಮಾಡಿರ್ತಕ್ಕಂಥ ಯಾವುದೇ ಕೊರತೆ ಹೋಗ್ತದೆ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲ, ಸದನವನ್ನು ಮಾಡಬಾರ್ದು ಅನ್ನೋಂಥ ನಾನು.
ಎಲ್ಲಾ ಜನರಿಗೆ ಸಿಗ್ಬೇಕು ಅಂತ ಮಾರುಕಟ್ಟೆಯಲ್ಲಿ ಯಾಕೆ ಮಾರ್ಬೇಕು? ಎಲ್ಲಾ ಜನರಿಗೆ ಸಿಗ್ಬೇಕು ಅಂತ ಹೇಳಿದ್ರೆ ಮಾರುಕಟ್ಟೆಯಲ್ಲಿ ಯಾಕೆ ಮಾರ್ಬೇಕು? ಎಲ್ಲಾ ಜನರಿಗೆ ಸಿಗ್ಬೇಕು ಅಂತ ಮಾರುಕಟ್ಟೆಯಲ್ಲಿ ಮಾರ್ಬೇಕು. ನಾವೆಲ್ಲ ತಪ್ಪು ಕೊಡಬೇಡಿ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ, ನಿಮ್ಮ ಸರ್ಕಾರ ಕೊಡಬಾರ್ದು ನಮಗೆ ಅಂತ, ನಮ್ಮ ಗ್ಯಾರಂಟಿ ಅನುಷ್ಠಾನ ಆಗಬಾರ್ದು, ನಮ್ಮ ಕೇಂದ್ರ ಸರ್ಕಾರ ಸಿಕ್ಕಾಕೋಬಾರ್ದು.
ನಾವು ಫ್ರೀ ಆಗಿ ಕೊಡ್ತೀವಿ ಕೊಡಿ ಅಕ್ಕಿ ಅಂದ್ವಲ್ರಿ, ಕೊಡ್ತಾವಲ್ರಿ. ಈಗ ಹೇಳ್ತಾ ಇದ್ರೆ ಸಾಮಾನ್ಯ ಜನ ಸಿಗುತ್ತೆ ಅಂತ. ಮಾನ್ಯ ಅಧ್ಯಕ್ಷರೇ, ನಮ್ಮ ರಾಜ್ಯದ ಅಕ್ಕಿ ಕೊಡ್ಬೋದಾ?
ದುರುದ್ದೇಶದಿಂದ ಕೇಂದ್ರ ಸರ್ಕಾರ ಮಾಡಿದ ಹೊರತು ಬೇರೆ ಯಾವ ಒಳ್ಳೆ ಉದ್ದೇಶ ಇರಲಿಲ್ಲ.
5 ರೂಪಾಯಿ ಫ್ರೀ ಕೊಡಿ ಅಕ್ಕಿ ಅಂತ ಕೇಳಿದ್ರೆ ಕೊಡ್ತಾ ಹೋದ್ರಿ. ಒಳ್ಳೆ ಉದ್ದೇಶ ಅಲ್ಲ. ಈಗ 29
ತಾವು ಕೂತ್ಕೊಳ್ಳಿ.
ಈಗ ಸದಸ್ಯರು ಮಾಡಿದ್ದಾರೆ.
ಸಿದ್ದು ಸವದಿ, ಸಿದ್ದು ಸವದಿ ಕೂತ್ಕೊಳ್ಳಿ, ಶಿವಲಿಂಗ ಕೂತ್ಕೊಳ್ಳಿ,
ನರೇಂದ್ರ ಮೋದಿ ಅವರು ಈ ರೀತಿಯ ಒಂದು ಯೋಜನೆಯನ್ನು ಅನುಷ್ಠಾನ ಮಾಡಿರ್ತಕ್ಕಂಥದ್ದು.
ಗ್ಯಾರಂಟಿ ಸರಿ, ಕಾಂಗ್ರೆಸ್ ಗ್ಯಾರಂಟಿ ತಪ್ಪು ಅಂತ.
ಗ್ಯಾರಂಟಿ ಸರಿ ತಪ್ಪು,
ಕುಮಾರಸ್ವಾಮಿ ಮಾತಾಡಿ.
ಅದು ಮೋದಿ ಸರಿ ಅಂತ.
ಲಾಡ್ಲಿ ಬಹನ ಸರಿ, ಆದ್ರೆ ಗೃಹಲಕ್ಷ್ಮಿ ತಪ್ಪು ಅಂತಾರೆ.
ಓಕೆ,
ತೀರ್ಮಾನ ಮಾಡಬೇಕು.
ನಮ್ಗೆ ನಮ್ಮ ಗ್ಯಾರಂಟಿ ಪದಾನೇ ಕಾಪಿ ಮಾಡ್ಬಿಟ್ಟಿದ್ದಾರೆ ಈಗ.
ಗ್ಯಾರಂಟಿನಲ್ಲಿ ಕ್ಲಾರಿಫಿಕೇಶನ್ ಇಲ್ಲ ನಿಮ್ಗೆ. ಮೋದಿ ಗ್ಯಾರಂಟಿ ಅಂದ್ರೆ
ಯಾವುದೇ ಇದನ್ನು ಫ್ರೀ ಕೊಟ್ಟಿಲ್ಲ,
ಗ್ಯಾರಂಟಿ ಹೇಳಿದಾಗ
ಬಹಳ ಚೆನ್ನಾಗಿದೆ,
ಅಕ್ಕಿಯನ್ನು ಫ್ರೀ ಕೊಟ್ಟಿಲ್ಲ
ಮೋದಿ ಅವರು ಬಂದು
ಗರೀಬ್ ಕಲ್ಯಾಣ ಆಗುತ್ತೆ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಹಾಸ್ಯ ಮಾಡ
ಆದ್ರೆ ನಮ್ ಗ್ಯಾರಂಟಿ ಇದ್ರೆ ಸರಿ ಇಲ್ಲ, ಆರ್ಥಿಕ ನಷ್ಟ ಆಗುತ್ತೆ.
ಅಕ್ಕಿ ಫ್ರೀ ಕೊಟ್ಟಿಲ್ಲ.
ಅದ್ ಹೆಂಗೆ?
29 ರೂಪಾಯಿ ಬೆಲೆ ಹಾಕಿನೇ ಕಡಿಮೆ ಬೆಲೆಯಲ್ಲಿ ಅಕ್ಕಿಯನ್ನು ಕೊಡತಕ್ಕಂಥ ವ್ಯವಸ್ಥೆಯನ್ನು ಮಾಡಿ ಉಚಿತ ಕೊಟ್ಟಿಲ್ಲ.
ನೀವು ಸ್ಪಷ್ಟವಾಗಿ ಹೇಳಿ, ಗ್ಯಾರಂಟಿಗಳು ಬೇಡ,
ನಾವು ಪುಕ್ಕಟ್ಟೆ ಕೊಡ್ತೀವಿ
ಉಚಿತವಾಗಿ
ಗ್ಯಾರಂಟಿ ಸರಿ
ಅಂದಾಗ ಏನಾಯ್ತು ಕೊಡಕ್ಕೆ?
ಕೊಟ್ಟಿರ್ತಕ್ಕಂಥದ್ದೆಲ್ಲ ಶಿವಲಿಂಗ
ಇಲ್ಲ, ಗ್ಯಾರಂಟಿ ಬಂದ್ ಮಾಡ್ತೀವಿ ನಾವು ಅಧಿಕಾರಕ್ಕೆ ಬಂದ್ರೆ ಅಂತ ಹೇಳ್ಬಿಡಿ.
ಪುಕ್ಕಟ್ಟೆ ಕೊಡ್ತೀವಿ ಅಂದ್ವಲ್ರಿ, ಆ ಕೊಡಕ್ಕೆ ಏನಾಯ್ತು ಅಕ್ಕಿಯ?
ಸಮಸ್ಯೆ ಏನಿದೆ?
ಆಯ್ತಾ?
ಸ್ಪಷ್ಟತೆ ಇರ್ಲಿ.
ಹರೀಶ್, ನೀವು ಮಾತಾಡಿ. ಕುಮಾರಸ್ವಾಮಿ ಮಾತಾಡಿ. ಹರೀಶ್, ಶಿವಲಿಂಗ ಬಸಂತಪ್ಪ ಕೂತ್ಕೊಳ್ಳಿ.
ನೀವು ಆಯ್ತಲ್ಲ, ನಿಮ್ದೇ ಸರ್ಕಾರ ಇತ್ತು ಛತ್ತೀಸ್ಗಢದಲ್ಲಿ, ತಗೊಂಡು ಕೊಡ್ಬೋದಿತ್ತಲ್ಲ.
ಶಿವಲಿಂಗ ಬೆಲ್ಲದವ್ರೆ, ಅವ್ರು ಮಾತಾಡಿ ಮುಗಿಸಿ.
ಸುಮ್ಮನೆ ಕೇಂದ್ರ ಸರ್ಕಾರಕ್ಕೆ ಯಾಕೆ ಬ್ಲೇಮ್ ಮಾಡ್ತೀರಿ?
ಸುಮ್ಮನೆ ಮಾತಾಡ್ಲಿಕ್ಕೆ ಇದೆ.
ನೀವು ಪ್ರಾಮಿಸ್ ಮಾಡಿದವ್ರು, ನೀವು
ಬೆಲ್ಲದ
ಮಾಡುದು ನೋಡ್ರಿ.
ಪ್ರಾಮಿಸ್ ಮಾಡಿದವ್ರು ನೀವು.
ಬೆಲ್ಲ
ಛತ್ತೀಸ್ಗಢದಲ್ಲಿ ನಿಮ್ಮ ಕಾಂಗ್ರೆಸ್ ಸರ್ಕಾರ ಇತ್ತು.
ಛತ್ತೀಸ್ಗಢ ಜೊತೆ ಆಯ್ತು, ಛತ್ತೀಸ್ಗಢ ಜೊತೆ ಅಷ್ಟ ಲಭ್ಯತೆ ಇರಲಿಲ್ಲ ಸ್ವಾಮಿ.
ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಅಕ್ಕಿ ಉತ್ಪಾದನೆ ಮಾಡುವಂತ ರಾಜ್ಯ ಛತ್ತೀಸ್ಗಢ. ನೀವು ತಗೊಳಕ್ಕಾಗಿಲ್ಲ, ನಿಮಗೆ ಎಲ್ಲ ಡೊಂಕಂತ ನಿಮಗೆ
ನಾವು ಲಭ್ಯತೆ ಆ ಚರ್ಚೆ ಬೇರೆ, ಆ ಚರ್ಚೆ ಬೇರೆ. ನಾನು
ಬೆಲ್ಲದವ್ರೆ,
ಕೇಂದ್ರ ಸರ್ಕಾರದ ಮೇಲೆ ಯಾಕೆ ಹೇಳ್ತೀರಿ?
ಹೇಳುವಂತದ್ದು, ಕೇಂದ್ರ ಸರ್ಕಾರಕ್ಕೆ ಇವತ್ತು ಮಾರುಕಟ್ಟೆಯಲ್ಲಿ ಕೊಡೋದಕ್ಕೆ ಅಕ್ಕಿ ಇದ್ದಾಗ ನಾ ಕೇಳಿದ ಕೊಡೋಕೆ ಅವರಿಗೆ ಹೃದಯ ಶ್ರೀಮಂತಿಕೆ ಇರ್ಲಿಲ್ಲ ಸರ್ಕಾರಕ್ಕೆ.
ಕೇಂದ್ರ ಸರ್ಕಾರ ಇಡೀ ದೇಶದ ಜವಾಬ್ದಾರಿ ಐತಿ. ದೇಶದ ಜನರಿಗೆ ಕಡಿಮೆ ರೇಟ್ದಲ್ಲಿ ಇವತ್ತು ಅಕ್ಕಿ ಕೊಡ್ತಾ ಇದ್ದಾರೆ. ಮರ್ಕೋರಿ ನೀವು.
ನಮ್ಮ ಜನರಿಗೆ
ದಿನೇಶ್
ನಿಮ್ ಕೈಯಾಗ ಏನಾಗ್ಲಿಲ್ಲ, ಅದನ್ನ ಕೇಂದ್ರ ಸರ್ಕಾರ ಮಾಡಾಕತ್ತಿ.
ಕೊಡೋದಕ್ಕೆ ಹೃದಯ ಶ್ರೀಮಂತಿಕೆ ಇರ್ಲಿಲ್ಲ.
ಕೇಂದ್ರ ಸರ್ಕಾರ ಇದ್ದಾಗ ಕೊಟ್ಟಿಲ್ಲ ಅಂತ ಇರೋದು ಸರ್.
ಇಂಥ ಸರ್ಕಾರ ನಮ್ದು ಕೇಂದ್ರ ಸರ್ಕಾರ.
ಕುಮಾರಸ್ವಾಮಿ ತಾವು ಮಾತಾಡಿ.
ಬಫರ್ ಸ್ಟಾಕ್ ಇದ್ದಾಗ ಕೊಟ್ಟಿಲ್ಲ.
ಕುಮಾರಸ್ವಾಮಿ ತಾವು ಮಾತಾಡಿ.
ಛತ್ತೀಸ್ಗಢ ಏನ್ ಅಷ್ಟು ಪ್ರೊಡಕ್ಷನ್ ಇದೆಯಾ ಇಡೀ ರಾಜ್ಯಕ್ಕೆ ಕೊಡೋಷ್ಟು?
ತಾವು ಮಾತಾಡಿ. ತಾವು ಮಾತಾಡಿ.
ಕೇಂದ್ರ ಸರ್ಕಾರ ಏನ ಅಕ್ಕಿ ಬೆಳಿತೈತ?
ಅಲ್ಲಿ ಇದ್ದಾಗ ಕೊಟ್ಟಿಲ್ಲ ಅಂತ ಇರೋದು.
ಕೇಂದ್ರ ಸರ್ಕಾರನು ಬೇರೆ ಕಡೆಯಿಂದ ರೈತರ ಕಡೆಯಿಂದ ತಗೊಳ್ಳೋದು, ನೀವು ತಗೋಬೋದಿತ್ತಲ್ಲ.
ಯಾಕೆ ನೋಡಿ, ನೀವ್ ಹೇಳ್ಬಿಡಿ ಕೊಡೋದ್ ತಪ್ಪು ಅಂತ ಹೇಳಿ. ಗ್ಯಾರಂಟಿಗಳು ಬೇಡ,
ಅಲ್ಲ ಮನೆ
ಇಷ್ಟು ಸಮರ್ಥ
ಕರ್ನಾಟಕಕ್ಕೆ ಗ್ಯಾರಂಟಿಗಳು ಬೇಡ ಅಂತ ಹೇಳ್ಬಿಡಿ.
ಬೆಲ್ಲದವ್ರೆ,
ಮುಖ್ಯಮಂತ್ರಿಗಳಿದಾರ, ಸಮರ್ಥ ಮಂತ್ರಿಮಂಡಲ ಐತಿ.
ಸ್ಪಷ್ಟವಾದಂತ ಸಂದೇಶ ನಿಮ್ಮಿಂದ ರವಾನೆ ಆಗ್ಲಿ.
ನೀವೆಲ್ಲರೂ ಕೂಡ ಅಕ್ಕಿ
ಗೃಹಲಕ್ಷ್ಮಿ ಬೇಡ,
ಬೆಲ್ಲದವ್ರೆ, ಪರಸ್ಪರ ಚರ್ಚೆ ಬೇಡ ಇಲ್ಲಿ.
ಕೊಡೋದಕ್ಕಾಗಲಿಲ್ಲ,
ಇರುವ ಗ್ಯಾರಂಟಿಗಳನ್ನು ಎಲ್ಲ
ಅನ್ನ ಭಾಗ್ಯ ಬೇಡ.
ಕೊಡಕ್ಕಾಗಲಿಲ್ಲ ನಿಮಗೆ.
ಮನೆಗಳಿಗೆ ತಲುಪಿಸಿ.
ನಿಮ್ಗೆ ಅನ್ನ ಭಾಗ್ಯ ಬಗ್ಗೆ ಸರಿ ಇಲ್ಲ
ಚರ್ಚೆ ಬೇಡ.
10 ಕೆಜಿ ಅಂತ ಪ್ರಾಮಿಸ್ ಮಾಡಿದ್ರಿ.
ಅಂತೀರಾ, ಗರೀಬ್ ಕಲ್ಯಾಣ ಯೋಜನೆ ಸರಿ ಇದೆ ಅಂತೀರಾ, ಲಾಡ್ಲಿ ಬಹನ ಸರಿ ಇದೆ ಅಂತೀರಾ, ಗೃಹಲಕ್ಷ್ಮಿ ಸರಿ ಇಲ್ಲ ಅಂತೀರಾ?
10 ಕೆಜಿ ಅಂತ ಕೇಳಿ ಮೋದಿ ಕೂಡ 5 ಕೆಜಿ ಬಿಟ್ಟು ಬಹು
ಕೊಡಕ್ ಆಗ್ತಾ ಇಲ್ಲ ನಿಮಗೆ.
ಯಾವ್ದು ಸರ್?
ಈಗ
ಅದೇ ಆಯ್ತಲ್ಲ ಮತ್ತೆ.
ಅಲ್ಲಿ ನಿಮ್ಮ ಮಂತ್ರಿಗಳು ಹೇಳ್ಯಾರ, ಪಾರ್ಲಿಮೆಂಟ್ ಎಲೆಕ್ಷನ್ ಆದ್ಬಳಕ್ ಇವತ್ತು ನಾವು ನಿಲ್ಲಿಸ್ತೀವಿ ಅಂತ ಹೇಳ್ಯಾರ. ಮತ್ತೆ ಮತದಾರರಿಗೆ ನಿಮ್ಮ MLAಗಳು ಹೇಳ್ತಾರ. ಮೊನ್ನೆ ಒಬ್ಬ ಇಬ್ರು ಹೇಳ್ಯಾರ, ಮೊನ್ನೆ ಒಬ್ರು ಹೇಳ್ಯಾರ ಇಲ್ಲಿ
ಸಿದ್ದು ಸೋದರ ಕೂತ್ಕೊಳ್ಳಿ,
ಸರ್,
ಓಟ್ ಬೇಕಾದ್ರ
ಸಿದ್ದು ಸರ್ ಕೂತ್ಕೊಳ್ಳಿ,
ಗೃಹಲಕ್ಷ್ಮಿ ಸರಿ ಇಲ್ಲ ಅಂದ್ರೆ, ಗೃಹಲಕ್ಷ್ಮಿ ಸರಿ ಇಲ್ಲ ಅಂದ್ರೆ ಹೇಳ್ಬಿಡಿ.
ನಿಮ್ಮ MLAಗಳು ಹೇಳತ್ತಾರ.
ಅರೆ ಹೇಳ್ಬಿಡಿ.
ನಾವ್ ಹೇಳೋದಲ್ಲ, ನಿಮ್ಮ MLA.
Siddu ಸೋದರ ಮಾತಾಡ್ಲಿ ಅಲ್ಲಿ.
ಸಿದ್ದು ಸಾಹೇಬ್ರೆ, ಸ್ಪಷ್ಟತೆ ಇರ್ಲಿ, ಸ್ಪಷ್ಟತೆ ಇರ್ಲಿ.
ಓ ಕಾಂಗ್ರೆಸ್ ಓಟ್ ಹಾಕಲಿಕ್ಕೆ ನೀವ.
ಆಯ್ತು, ಈಗ ನೋಡಿ, ಈಗ ಕುಮಾರಸ್ವಾಮಿ ಮಾತಾಡ್ತಿದ್ದಾರೆ.
ಗೃಹಲಕ್ಷ್ಮಿ ಬಂದ್ ಮಾಡಿ ಅಂತ ಸ್ಪಷ್ಟತೆ ಇರ್ಲಿ, ಸ್ಪಷ್ಟತೆ ಇರ್ಲಿ.
ಈ ಸಿದ್ದು ಸೋದರ ಸಮಾಧಾನ ಕೂತ್ಕೊಳ್ಳಿ. ಆಯ್ತು, ಬೇಡ,
ಕುಮಾರಸ್ವಾಮಿ ಅವ್ರ ಹೇಳಿಕೆಗೆ ನಾವು ತಕರಾರಿಲ್ಲ ಅಧ್ಯಕ್ಷ, ಭಾಷಣ ಮಾಡ್ತಾರೆ ಎಲ್ಲರೂ ಇವ್ರ ಎದುರಲ್ಲ ಗ್ಯಾರಂಟಿಗಳ ಬಗ್ಗೆ ಅದಕ್ಕೆ ಹೇಳ್ತಾ ಇರೋದು.
ಆಯ್ತು. ಅಲ್ಲ, ಅವ್ರಿಗೆ ಮಾತಾಡ್ಲಿಕ್ಕೆ ಬಿಡುದಿಲ್ಲ, ಮತ್ತೆ ತಕರಾರು ಇಲ್ಲ ಅಂತ ಎಂತ ಮಾಡುದು ಇಲ್ಲಿ?
ಸ್ಪಷ್ಟತೆ ಇವರಲ್ಲಿ ಇರ್ಲಿ. Modi guarantee yes, Karnataka guarantee no ಅಂತಾರಲ್ಲ, ಅದಕ್ಕೆ ಹೇಳ್ತಾ ಇರೋದು.
ಆಯ್ತು,
ಮಾಡ್ಲಿಲ್ಲಲ್ಲ ಸರ್ ಯಾವುದು.
ಸರ್ಕಾರ ಕೂತ್ಕೊಳ್ಳಿ.
ಈಗ ಅಧ್ಯಕ್ಷರೇ, ನಾನು ಎಂದೂ ಸಹ ಈ ಸರ್ಕಾರ ಹೊಸದಾಗಿ ಆಡಳಿತಕ್ಕೆ ಬಂದ ನಂತರ ಅವ್ರು ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳ ಬಗ್ಗೆ ಸಣ್ಣದಾಗಿ ಎಲ್ಲೂ ಮಾತಾಡಿಲ್ಲ, ಈ ಕ್ಷಣದವರೆಗೂ ಮಾತಾಡಿಲ್ಲ, ನಾನಂತೂ ಎಂದೂ ಮಾತಾಡಿಲ್ಲ. ಇದು ಕೊಟ್ಟಿರ್ತಕ್ಕಂಥದ್ದಕ್ಕೆ ನಿಮ್ಮ ಒಂದು ಉದ್ದೇಶ ಒಳ್ಳೆ ಉದ್ದೇಶ, ನಾನು ಅದನ್ನ ಯಾಕೆ ಟೀಕೆ ಮಾಡಲಿ? ಆದ್ರೆ ಆ ಉದ್ದೇಶ ಎಷ್ಟರ ಮಟ್ಟಿಗೆ ಈ ಒಂದು ಸಮಸ್ಯೆಯಲ್ಲಿ ಇರ್ತಕ್ಕಂಥ ಕುಟುಂಬಗಳ ಪರಿಸ್ಥಿತಿಗೆ ಅನುಕೂಲ ಆಗ್ತಿದೆ ಅಂತಕ್ಕಂಥದ್ದು, ಇರ್ತಕ್ಕಂಥ ಕೆಲವು ಲೋಪಗಳನ್ನ ಅದಕ್ಕೆ ಹೇಳಿದ್ರೆ ಸರಿಪಡಿಸ್ಕೊಳ್ಳಿ ಅಂತ ಹೇಳಿ. ಇಲ್ಲಿ ಯಾವುದೋ ಮೊನ್ನೆ ಬೆಳಗಾವಿದ ಒಂದು ಆರ್ಟಿಕಲ್ ನೋಡಿದೆ ಅಧ್ಯಕ್ಷರೇ, ಹಸಿವು ತಾಯಿಯ ಕಷ್ಟ ನೋಡಲಾಗದೆ ಆತ್ಮಹತ್ಯೆಗೆ ಶರಣಾದ ಯುವಕ. ಇವರು ಮೂಲತಃ ಹಾವೇರಿ ಜಿಲ್ಲೆ ಯಲಗಚ್ ಗ್ರಾಮದ ಬಸವರಾಜ್ ವೆಂಕಟ ಅಂತಕ್ಕಂಥವ್ರ ಅಧ್ಯಕ್ಷರೇ. ಇವರು ಕೆಲಸ ಟ್ರೈ ಮಾಡಿದ್ರು ಅಲ್ಲೆಲ್ಲೂ ಸಿಗಲಿಲ್ಲ. ತಾಯಿ ತಂದೆ ಇಲ್ಲ, ತಂದೆ ತೀರ್ಕೊಂಡು ಹೋಗಿದ್ದಾರೆ, ತಾಯಿ ಮಗ ಇಬ್ಬರಿದ್ದಾರೆ. ಅವರು ಗೋವಾಗೆ ಹೋದ್ರು ಕೆಲಸ ಹುಡ್ಕೊಂಡು, ಗೋವಾದಲ್ಲೂ ಕೆಲಸ ಸಿಗಲಿಲ್ಲ. ಮತ್ತಲ್ಲಿಂದ ಬರಬೇಕಾದ್ರೆ ಆ ಹುಬ್ಬಳ್ಳಿಯ ಅಳ್ನಾವರ ಸ್ಟೇಷನ್ ಹತ್ರ ಟಿಕೆಟ್ ತಗೊಂಡಿಲ್ಲ ಅಂತೇಳಿ ಆ TT ಆ ತಾಯಿ ಮಗನ ಹೊರಗ ಟ್ರೈನಿಂದ ಇಳಿಸಿದ್ರು. 3 ದಿವಸ ಆದರೂ ಅವರಿಗೆ ಊಟ ಸಿಕ್ಕಿಲ್ಲ. ಅಲ್ಲಿ ಮಗ ಏನೋ ತಾಯಿಗೆ ಏನಾದ್ರು ಊಟ ತರ್ತೀನಿ ಅಂತೇಳಿ ಹೋಗಿ ಒಂದು ಮರಕ್ಕೆ ನೇಣು ಹಾಕೊಂಡು ತೀರ್ಕೊಂಡು ಹೋಗಿದ್ದಾನೆ, ಮರಕ್ಕೆ ನೇಣು ಹಾಕೊಂಡು. ಈಗ ನಿಮ್ಮ ಕಾರ್ಯಕ್ರಮ 2000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಅಂತ ಕುಟುಂಬಗಳನ್ನ ಬದುಕಿಸ್ಬೇಕು ಅಂತಲೇ ಬಡವ್ರನ್ನ ಕೊಟ್ಟಿದ್ದೀರಿ.
ಅಜಯ್
ಆ ಹೆಣ್ಣು ಮಗಳಿಗೆ ಆ 2000 ರೂಪಾಯಿ ಬಂದಿದ್ರೆ ಬಹುಶಃ ಆ ಹುಡುಗನ ಜೀವ ಉಳಿತಿತ್ತೋ ಏನೋ ಗೊತ್ತಿಲ್ಲ, ಆ ಹೆಣ್ಣು ಮಗಳು ದುಡ್ಡು ಬರ್ತಿದೆಯೋ ಇಲ್ಲೋ ಗೊತ್ತಿಲ್ಲ. 2000 ರೂಪಾಯಿ ಕೊಟ್ಟಿದ್ದೀರಿ.
ರಾಯರೆಡ್ಡಿ ಅವರೇ, ರಾಯರೆಡ್ಡಿ
ಆ ತಾಯಿ ಇವತ್ತು ಒಬ್ಬಂಟಿ. ಅಲ್ಲೆಲ್ಲ ಕೆಲವರು ಹೋಗಿ ಅಲ್ಲೆಲ್ಲ ಬೇರೆ ಯಾವುದೋ ಇದಕ್ಕೆ ಕರ್ಕೊಂಡು ಬಿಟ್ಟವ್ರೆ ಆ ತಾಯಿನ, ಮಗ ತೀರ್ಕೊಂಡು ಹೋಗಿದ್ದಾನೆ.
ಕೂತ್ಕೊಳ್ಳಿ.
ಇದು ನಮ್ಮ ಹಸಿವು ಮುಕ್ತ ರಾಜ್ಯ ಆಗಬೇಕು ಅಂತೇಳಿ ನಿಮ್ಮ ಉದ್ದೇಶ ಇಟ್ಕೊಂಡಿದ್ದೀರಲ್ಲ, ಊಟ ಇಲ್ಲದೆ ಸತ್ತಿರ್ತಕ್ಕಂಥದ್ದು. ಇದು ಒಂದು ಉದಾಹರಣೆ ನಿಮ್ಗೆ ಕೊಡ್ತೀನಿ ಅಷ್ಟೇ, ಬೇಕಾದಷ್ಟಿದೆ. 2000 ರೂಪಾಯಿ ನಾವು ನಿಮ್ಮ ಮುಖ್ಯಮಂತ್ರಿಗಳ ಮುಂದೆನೆ ಹಲವಾರು ಜನ ಬಂದು ಅಹವಾಲು ಹಾಕೊಂಡವ್ರೆ, ಇನ್ನು ಸಾವಿರಾರು ಜನಕ್ಕೆ ಇವತ್ತು ಹಣ ದೊರಕ್ತಿಲ್ಲ ಅಂತೇಳಿ ಇಲ್ಲೇ ಇದೆ ಹೇಳಿದ್ದಾರೆ. ತಾಂತ್ರಿಕ ತೊಡಕು ಸಹಸ್ರಾರು ಜನಕ್ಕಿಲ್ಲ ಗೃಹಲಕ್ಷ್ಮಿ. ಇದೆಲ್ಲ ಸರಿಪಡಿಸ್ಕೋಬೇಕಲ್ಲ.
ಇನ್ನು
ಆಯ್ತು, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಇದು ಅಧ್ಯಕ್ಷರೇ, ನಾನು ಈ ಅಕ್ಕಿದ ಯಾಕೆ ಹೇಳಿದೆ ಅಂದ್ರೆ, ನಮ್ಮ ಆಹಾರ ಸಚಿವರ ಹೇಳಿಕೆಗೋಸ್ಕರ ಹೇಳಿದೆ. ಆಹಾರ ಸಚಿವರು ಮೊನ್ನೆ ಅಲ್ಲಿ ಅಪ್ಪರ ಹೊಸರು ಹೇಳಿರ್ತಕ್ಕಂಥ ಹಿನ್ನೆಲೆ ಒಳಗೆ ಅಧ್ಯಕ್ಷರೇ, ಈಗ
ಆಯ್ತು,
ಇಲ್ಲ ಒಂದು ಬೇಗ ಊಟ ಆದ್ಮೇಲೆ ಕೊಡಿ ಅಧ್ಯಕ್ಷ, ಒಂದು ಇನ್ನೊಂದು ನಾನು ಮುಕ್ಕಾಲು ಗಂಟೆಲಿ ಮುಗಿಸ್ಕೊಡ್ತೀನಿ ಊಟ ಆದ್ಮೇಲೆ.
ಅದು ಎಷ್ಟೊತ್ತಿದೆ ಮತ್ತೆ?
ನಾನು ಸ್ವಲ್ಪ ಹಣಕಾಸಿಂದ ಎಲ್ಲರಿಗೂ ಗಾಬರಿ ಇದೆ, ಹಣಕಾಸಿನ ಬಗ್ಗೆ ಒಂದು ಸ್ವಲ್ಪ ಮಾತಾಡೋದಿದೆ ಅಧ್ಯಕ್ಷ.
ಓಕೆ ಸುನಿಲ್,
ನೆಕ್ಸ್ಟ್ ಈಗ ಊಟ ಆದ್ಮೇಲೆ ಒಂದು ಒಂದು ಮುಕ್ಕಾಲು ಗಂಟೆ ಕೊಡಿ, ಮುಗಿಸ್ಕೊಂಡು.
ಓಕೆ, ಈಗ ಸದನವನ್ನು 3 ಗಂಟೆಗೆ ಮುಂದೂಡಲಾಗಿದೆ.